ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿ ನಿರಂತರ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸಿ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕಟಕ ರಾಶಿಯ ಮಾರ್ಚ್ ತಿಂಗಳ ಭವಿಷ್ಯವನ್ನು ಅವಲೋಕಿಸೋಣ. ಮಾರ್ಚ್ ತಿಂಗಳಲ್ಲಿ ಶತ್ರು ಪೀಡೆ ಸವಾಲುಗಳು ಏರಿಕೆ ಹಾಗೂ ಏಳು ಗ್ರಹಗಳ ಒಂದು ಸತ್ವ ಪರೀಕ್ಷೆ ಅಂತ ವಾಕ್ಯ ಬಂದಿದೆ. ಅಲ್ಲಿ ನಿಮಗೆ ಗ್ರಹಗಳ ಬೆಂಬಲ ಈ ತಿಂಗಳಲ್ಲಿ ಕೊರತೆ ಇದೆ. ಶತ್ರು ಪೀಡೆ, ಸವಾಲು, ಸಂಕಷ್ಟ ಎಲ್ಲ ಏರ್ತಾ ಹೋಗುತ್ತೆ. ಜೊತೆಗೆ ಏಳು ಗ್ರಹಗಳು ಸಹ ನಿಮಗೆ ಪರೀಕ್ಷೆಗೆ ನಿಂತಿವೆ. ಅಂದರೆ ಅಲ್ಲಿ ಕೇವಲ ನಿಮಗೆ ಎರಡು ಗ್ರಹಗಳು ಮಧ್ಯೆ ಮಧ್ಯೆ ಉತ್ತಮ ಫಲವನ್ನು ಕೊಡ್ಬೋದೇ ಹೊರತು ಇತರ ನವಗ್ರಹಗಳಲ್ಲಿ ಏಳು ಗ್ರಹಗಳು ನಿಮ್ಮ ವಿರುದ್ಧವಾದ ಫಲವನ್ನು ಅಥವಾ ನಾನಾ ಪರೀಕ್ಷೆ ಮತ್ತು ಸಂಕಷ್ಟಗಳನ್ನು ತಂದೊಡ್ಡುವಂತಹ ಸಾಧ್ಯತೆ ಕಟಕ ರಾಶಿಯವರಿಗಿರುತ್ತೆ. ಹಾಗಾಗಿ ಈ ಮಾರ್ಚ್ ತಿಂಗಳಲ್ಲಿ ಮೈಯೆಲ್ಲ ಕಣ್ಣಾಗಿರಬೇಕಾಗತ್ತೆ ಈ ಕಟಕ ರಾಶಿಯವರು. ಹಿಂದೆಂದೂ ಕಾಣದಂತಹ ಅನೇಕ ರೀತಿಯ ಏರುಪೇರುಗಳು ನಿಮಗೆ ಈ ಮಾರ್ಚ್ ತಿಂಗಳಲ್ಲಿ ಕಾಣ್ಬೋದು. ಆರೋಗ್ಯ ವಿಚಾರ ಇರ್ಬೋದು, ಬಾಂಧವ್ಯ ವಿಚಾರ ಇರ್ಬೋದು, ಹಣಕಾಸು ವಿಚಾರ ಇರ್ಬೋದು, ಜೊತೆಗೆ ಇನ್ನಿತರ ಯಾವುದೇ ರೀತಿಯ ವೈಯಕ್ತಿಕ ಅಥವಾ ಔದ್ಯೋಗಿಕ ಅಂದರೆ ನಿಮ್ಮ ವೃತ್ತಿ, ಉದ್ಯೋಗ, ವ್ಯಾಪಾರದಲ್ಲಿ ಎಲ್ಲದರಲ್ಲೂ ನಿಮಗೆ ತುಂಬ ಒಂದು ಗಂಭೀರವಾದ ಏರುಪೇರಿನ ಒಂದು ಪರಿಣಾಮಗಳು ನೀವು ಎದುರಿಸಬೇಕಾಗತ್ತೆ. ಹಾಗೆಯೇ ಈ ಆರೋಗ್ಯದಲ್ಲಿ ಮೊದಲು ಹೇಳಿದಂತೆ ಹಿಂದೆ ಇದ್ದಂತಹ ಸಮಸ್ಯೆ ಈಗ ಮರುಕಳಿಸ್ಬೋದು. ಇನ್ನು ಹೊಸದಾಗಿ ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರಾಗಲಿ, ಹವಾಮಾನದಿಂದ, ನೀರಿನಿಂದ, ಆಹಾರ ದೋಷದಿಂದ ಅಥವಾ ಇನ್ನಿತರ ಯಾವುದೇ ರೀತಿ ಸಾಂಕ್ರಾಮಿಕ ರೂಪಗಳಿಂದ ನಿಮಗೆ ಆರೋಗ್ಯದಲ್ಲಿ ಏರುಪೇರು ಕಂಡು ಬರ್ಬೋದು. ಇನ್ನು ಮಹಿಳೆಯರು, ಗೃಹಿಣಿಯರು ಎಲ್ಲ ಇದ್ದರೆ ಅವರಿಗೆ ಯಾವುದೋ ಸಂಬಂಧ, ಸ್ತ್ರೀ ಸಂಬಂಧಿತವಾದ ಏನಾದರೂ ತೊಂದರೆಗಳು ಬರುವಂಥದ್ದಾಗಲಿ ಅಥವಾ ಇನ್ನಿತರ ಯಾವುದೇ ರೀತಿಯ ಈ ಗುಪ್ತವಾದ ಸಮಸ್ಯೆಗಳಿಂದ ನಿಮಗೆ ಸಮಸ್ಯೆಗಳು ಕಾಣಬರ್ಬೋದಾಗಿದೆ. ವ್ಯಾಪಾರ ಉದ್ಯಮದವರಿಗೆ ಸಹ ಹಾಗೆ ವ್ಯಾಪಾರ ಉದ್ಯಮದಲ್ಲಿ ಆಕಸ್ಮಿಕ ನಷ್ಟಗಳಾಗುವಂಥದ್ದು. ಹಿಂದೆ ನಿಮಗೆ ಇದ್ದಂತಹ ಲಾಭದ ವ್ಯವಹಾರವು ಈಗ ಆಕಸ್ಮಿಕವಾಗಿ ಅಲ್ಲಿ ಬೇರೆ ಬೇರೆ ಕಾರಣಗಳಿಂದ ಅದು ಯಾವುದೇ ರೀತಿಯ ರಾಜಕೀಯ ಮೂಲ ಇರ್ಬೋದು, ಸರ್ಕಾರ ಮೂಲ ಇರ್ಬೋದು, ಆರ್ಥಿಕ ಮೂಲ ಇರ್ಬೋದು ಅಥವಾ ಇನ್ನಿತರ ಯಾವುದೇ ನಿಮ್ಮ ನಿಮ್ಮದೇ ಉದ್ಯೋಗಿಗಳ ಮೂಲಕ ಇರ್ಬೋದು. ಹಾಗಾಗಿ ಅದು ಯಾವುದೇ ರೀತಿಯ ಕಾರಣ ಬೇರೆ ಬೇರೆ ಇರ್ಬೋದು, ಆದರೆ ಅಲ್ಲಿ ನಿಮಗೆ ಆಕಸ್ಮಿಕವಾಗಿ ನಷ್ಟಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಕೃಷಿ ಉದ್ಯಮ ಚಟುವಟಿಕೆ ಅಥವಾ ಕೈಗಾರಿಕೆ ಮಾಡೋರಿಗಾಗಿ ಅವರ ಒಂದು ಏನಾದರೂ ಉತ್ಪನ್ನಗಳು ಹಾಳಾಗುವುದಾಗಲಿ, ಹವಾಮಾನ ವೈಪರೀತ್ಯದಿಂದ ಅಥವಾ ಇನ್ನಿತರ ಅಕಾಲಿಕವಾದ ಏರುಪೇರುಗಳಿಂದ ನಿಮಗೆ ನಷ್ಟಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಇನ್ನು ವಿದ್ಯಾರ್ಥಿ, ಯುವಕರು, ಸಾಧಕರು ಹಾಗೆ ಅವರು ತುಂಬ ಮೈಯೆಲ್ಲ ಕಣ್ಣಾಗಿರಬೇಕು. ನಿಮ್ಮ ಒಂದು ಸಾಧನೆಗೆ ಅಡೆತಡೆ ಬರುವಂಥದ್ದು, ಶತ್ರುಗಳ ಕಾಟ ಬರುವಂಥದ್ದು, ನಿಮ್ಮ ವಿರುದ್ಧ ಕಾನೂನು ಕ್ರಮ ಬರ್ಬೋದು, ನಿಮ್ಮ ವಿರುದ್ಧ ದೂರು ಕಂಪ್ಲೇಂಟ್ಗಳು ಬರ್ಬೋದು, ನಿಮಗೆ ಅವಮಾನಕರವಾದ ವಿಚಾರಗಳು ಜರುಗ್ಬೋದು. ಸೆಲೆಬ್ರಿಟಿ ಅಥವಾ ಇನ್ನಿತರ ಯಾವುದೇ ಸಾರ್ವಜನಿಕ ಜೀವನದಲ್ಲಿರುವ ಹಾಗೆ ಅವರ ವಿರುದ್ಧವಾದ ಕಪ್ಪು ಚುಕ್ಕೆಗಳು ಬರುವಂಥದ್ದು, ಅವರ ಮೇಲೆ ಗಂಭೀರವಾದ ಆರೋಪ, ಆಪಾದನೆ ಅಥವಾ ಕೇಸುಗಳು ಸಹ ದಾಖಲಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾವುದೇ ವರ್ಗ ಇರಲಿ ಕಟಕ ರಾಶಿಯವರಿಗೆ ತುಂಬ ಮೈಯೆಲ್ಲ ಕಣ್ಣಾಗಿರಬೇಕು. ನಾವು ನಾನಾ ಸವಾಲು ಮತ್ತು ಸಂಕಷ್ಟಗಳನ್ನು ಎದುರಿಸುವಂತಹ ಸೂಚನೆ ಅಲ್ಲಿ ಏಳು ಗ್ರಹಗಳ ವೈರುಧ್ಯವನ್ನು ಎದುರಿಸುವಂತಹ ಸಾಧ್ಯತೆ ಬರುತ್ತೆ. ಇನ್ನು ಬಾಂಧವ್ಯ ಸಹ ಅಷ್ಟು ಉತ್ತಮ ಇರೋದಿಲ್ಲ. ಮನೆಯಲ್ಲಿ ತಂದೆ ತಾಯಿ ಜೊತೆಗೆ, ಬಂಧುಗಳ ಜೊತೆಗೆ ಅಥವಾ ಗಂಡ ಹೆಂಡತಿಯ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯ ಅಥವಾ ಮಿತ್ರರ ಜೊತೆ ಬಾಂಧವ್ಯ ಯಾವುದೂ ಅಷ್ಟು ಉತ್ತಮವಾಗಿ ಇರೋದಿಲ್ಲ. ನಾನಾ ರೀತಿಯ ಭಿನ್ನಾಭಿಪ್ರಾಯಗಳು ಅಥವಾ ವಿವಾದಗಳು, ಕಲಹಗಳು ಬರ್ಬೋದು. ಸಣ್ಣ ಪುಟ್ಟ ವಿಚಾರಕ್ಕೆ ಆರಂಭವಾದ ಕಲಹ ದೊಡ್ಡದಾಗಿ ಪರಿವರ್ತನೆ ಆಗುವಂಥದ್ದು. ಈ ರೀತಿ ನೀವು ಜೀವಮಾನದಲ್ಲಿ ಕಾಣದಂತಹ ಅನೇಕ ರೀತಿಯ ಒಂದು ಏರುಪೇರುಗಳಿಗೆ, ಸವಾಲು, ಒತ್ತಡ, ಸಂಕಷ್ಟಗಳಿಗೆ ಸಾಕ್ಷಿ ಆಗ್ಬೋದಾಗಿದೆ ಈ ಮಾರ್ಚ್ ತಿಂಗಳಲ್ಲಿ. ಯಾಕಂದರೆ ಇವೆಲ್ಲವೂ ಈ ಗ್ರಹಗಳ ಚಾರ ಅಥವಾ ಗ್ರಹಚಾರ ಅಂತ ಆಡು ಭಾಷೆಯಲ್ಲಿ ಹೇಳ್ತೇವಲ್ಲ, ಹಾಗಾಗಿ ಈ ತಿಂಗಳ ಗ್ರಹಚಾರ ನಿಮ್ಮ ಪರವಾಗಿ ಇಲ್ಲ. ಅಂದರೆ ಗ್ರಹಗಳು ಅಲ್ಲಿ ಏಳು ಗ್ರಹಗಳ ವಿರುದ್ಧವನ್ನು ಎದುರಿಸುವಂಥ ಒಂದು ರಾಶಿ ಕಟಕ ಆಗಿರುತ್ತೆ. ಇನ್ನು ಆರೋಗ್ಯ, ಹಣಕಾಸು, ಬಾಂಧವ್ಯ ಆಯಿತು. ಇನ್ನು ಆರ್ಥಿಕ ವಿಚಾರವಾಗಿ ಅಷ್ಟೇ, ಆರ್ಥಿಕವಾಗಿ ನಿಮಗೆ ಮಧ್ಯೆ ಮಧ್ಯೆ ಆಕಸ್ಮಿಕ ಖರ್ಚು ಬರ್ಬೋದು. ಯಂತ್ರ, ವಾಹನ ರಿಪೇರಿ, ಅನಾರೋಗ್ಯದ ಖರ್ಚು, ಆಸ್ಪತ್ರೆ ಖರ್ಚು, ಔಷಧದ ಖರ್ಚು ಅಥವಾ ಇನ್ನಿತರ ಯಾವುದೇ ರೀತಿಯ ದಂಡ, ಪೆನಾಲ್ಟಿಗಳನ್ನು ಪಾವತಿ ಮಾಡುವಂಥ ಖರ್ಚು ಇವೆಲ್ಲ ಬರ್ಬೋದಾಗಿದೆ. ಹಾಗಾಗಿ ಈ ಆಕಸ್ಮಿಕ ಲಾಭ ಅಲ್ಲ, ಆಕಸ್ಮಿಕ ಖರ್ಚುಗಳು ಬರುವಂಥ ಮಾಸ ಆಗಿರೋ ಕಾರಣ ಆರ್ಥಿಕವಾದ ಸ್ಥಿರತೆಯನ್ನು ನೀವು ಕಾಪಾಡ್ಕೋಬೇಕು. ಯಾವುದೇ ರೀತಿಯ ರಿಸ್ಕ್ ತೆಗೆದುಕೊಳ್ಳೋದಾಗಲಿ, ಯಾವುದೇ ರೀತಿಯ ಒಂದು ನಿಮಗೆ ತುಂಬ ಒಂದು ಅದರಲ್ಲಿ ಸಂಶಯ, ಅನುಮಾನ ಇದೆ ಅಂಥ ಒಂದು ಯಾವುದೇ ವ್ಯವಹಾರಗಳಿಗೆ ಕೈ ಹಾಕೋದಾಗಲಿ ಅಥವಾ ಹೊಸದರ ಆರಂಭಕ್ಕೆ ಸಹ ಖಂಡಿತ ಒಳ್ಳೆಯದಲ್ಲ. ಯಾವುದೇ ರೀತಿಯ ಸ್ಟಾರ್ಟಪ್ ಮಾಡ್ತೇನೆ ಅಥವಾ ಯಾವುದೇ ನಿಮಗೆ ರಾಂಗ್ ಐಡಿಯಾ ಎಲ್ಲ ಕೊಡ್ತಾರೆ, ಅಂತಹ ಐಡಿಯಾಗಳನ್ನು ತೆಗೆದುಕೊಂಡು ನೀವು ಅದ್ರ ಕೈ ಹಾಕಿದರೆ ಅಲ್ಲಿ ನಿಮಗೆ ಕಷ್ಟ ನಷ್ಟದ ಜೊತೆಗೆ ಅನೇಕ ರೀತಿಯ ನಿಮಗೆ ತೊಂದರೆಗಳಿಗೆ ನೀವು ನೀವಾಗಿ ಆಹ್ವಾನ ಮಾಡಿಕೊಂಡಾಗುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಅಂಥ ವಿಚಾರಗಳಿಂದ ದೂರ ಇರಬೇಕು. ನಿಮ್ಮ ಯಥಾಸ್ಥಿತಿಯನ್ನು ಸ್ವಲ್ಪ ಕಾಪಾಡ್ಕೊಳ್ಬೇಕು. ಜೊತೆಗೆ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗವನ್ನು ಸ್ವಲ್ಪ ಅನುಸರಣೆ ಮಾಡಿಕೊಂಡು ನಿಮ್ಮ ಮನಸ್ಸಿಗೆ ಧೈರ್ಯವನ್ನು ತಂದುಕೊಳ್ಬೇಕು. ಯಾಕಂದರೆ ಧೈರ್ಯಂ ಸರ್ವತ್ರ ಸಾಧನಂ ಅಂತಾರೆ. ಮನುಷ್ಯನಿಗೆ ಪದೇ ಪದೇ ಸವಾಲುಗಳು, ಸಂಕಷ್ಟಗಳು ಅಥವಾ ಈ ಸೋಲುಗಳು ಬಂದಾಗ ಆತನು ಧೈರ್ಯವನ್ನು ಕಳ್ಕೊಳ್ತಾನೆ. ಹಾಗಾಗಿ ಅಂತ ನೀವು ಧೈರ್ಯವನ್ನು ಕೊಂದುಕೊಳ್ಳದೆ ನಿಮ್ಮ ಆತ್ಮವಿಶ್ವಾಸ ಮತ್ತು ಧೈರ್ಯದ ಮೇಲೆ ವಿಶ್ವಾಸ ಇಟ್ಕೊಂಡು ನೀವು ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದೇವರ ಮೇಲಿನ ಒಂದು ನಿಷ್ಠೆಯನ್ನು ನೀವು ಬದಲು ಮಾಡದೆ ಪ್ರಾರ್ಥನೆ ಎಲ್ಲ ಮಾಡಿಕೊಳ್ಬೇಕಾಗಿದೆ ಖಂಡಿತವಾಗಿ ಕಟಕ ರಾಶಿಯವರು. ಹಾಗೆಂದು ನಿಮಗೆ ಮಧ್ಯೆ ಮಧ್ಯೆ ಚಂದ್ರನ ಬೆಂಬಲ ಇರುತ್ತೆ. ಆಗಲೇ ಹೇಳಿದ್ದೇನೆ ನಿಮಗೆ ರವಿ, ಕುಜ, ಬುಧ, ಗುರು, ಶುಕ್ರ, ಶನಿ, ರಾಹುಗಳು ಅಥವಾ ಕೇತು ಸಹ ನಿಮಗೆ ವಿರುದ್ಧವಾಗಿ ಇದ್ದಾನೆ. ಆದರೆ ಮಧ್ಯೆ ಮಧ್ಯೆ ನಿಮ್ಮ ರಾಶಿಯಾಧಿಪತಿಯಾದ ಚಂದ್ರ ಉತ್ತಮ ಫಲವನ್ನು ಕೊಡ್ತಾ ಇರ್ತಾನೆ. ಹಾಗಾಗಿ ಆ ಚಂದ್ರನ ಅನುಕೂಲ ಇರುವಂಥ ಡೇಟ್ಗಳನ್ನ ಹೇಳ್ತೇನೆ. ಅದನ್ನು ನೀವು ಪ್ರಮುಖವಾದ ಕೆಲಸ ಕಾರ್ಯಗಳಿದ್ರೆ, ಒಪ್ಪಂದ, ಸಹಿ ಇತ್ಯಾದಿಗಳಿದ್ರೆ ಅದನ್ನು ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳನ್ನ ಬಳಸ್ಕೊಳ್ಬೋದಾಗಿದೆ. ಮಾರ್ಚ್ ಒಂದು, ನಾಲ್ಕು, ಐದು, ಆರು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಇಷ್ಟು ದಿನಾಂಕಗಳು, ಅಂದರೆ ಸುಮಾರು ಹದಿನಾರು ದಿನಾಂಕಗಳು ನಿಮಗೆ ಚಂದ್ರನ ಒಂದು ಅನುಕೂಲತೆ ಇರುವಂತಹ, ಬೆಂಬಲ ಇರುವಂತಹ ದಿನಾಂಕಗಳು. ಅದನ್ನು ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಅದನ್ನು ಬಳಸ್ಕೊಳ್ಬೋದಾಗಿದೆ. ಹಾಗಾಗಿ ನಿಮಗೆ ಈ ತಿಂಗಳಲ್ಲಿ ಚಂದ್ರನೇ ಕಾಪಾಡಬೇಕು. ಜೊತೆಗೆ ಈ ಬುಧನ ಅನುಗ್ರಹ ನಿಮಗೆ ಇದೆ. ಅದರಲ್ಲೂ ಆರಂಭದಲ್ಲಿರುವ ವಕ್ರ ಬುಧನಿಗೆ ವಕ್ರಗತಿ ಇರುವ ಕಾರಣ ಅದು ಇದ್ದರೂ ಇಲ್ಲದಂತಂದರೆ ಕೇವಲ ಇಪ್ಪತ್ತೊಂದನೇ ತಾರೀಕು ಬಳಿಕ ಸ್ವಲ್ಪ ಮಟ್ಟಿಗೆ ಬುಧನ ಅನುಕೂಲ ಬರ್ಬೋದಾಗಿದೆ. ಹಾಗೆಯೇ ಶುಕ್ರನ ಅನುಗ್ರಹ ನಿಮಗೆ ಆರಂಭದಲ್ಲಿ ಇಪ್ಪತ್ತೈದರವರೆಗೆ ಇರುತ್ತೆ ಭಾಗ್ಯಸ್ಥಾನದಲ್ಲಿ. ಹಾಗಾಗಿ ಹಣಕಾಸಿಗೆ ಮಧ್ಯೆ ಮಧ್ಯೆ ಕೊರತೆ ಇರುವುದಿಲ್ಲ. ಶುಕ್ರನ ಅನುಗ್ರಹದಿಂದ, ಬುಧನ ಅನುಗ್ರಹದಿಂದ ಹಣಕಾಸು ಎಲ್ಲ ಬರ್ಬೋದು. ಚಂದ್ರನ ಅನುಗ್ರಹದಿಂದ ಹಣಕಾಸಿನ ಒಂದು ಆದಾಯಕ್ಕೆ ನಿಮಗೆ ಯಾವುದೇ ಕೊರತೆ ಇಲ್ಲದೆ ಬರ್ಬೋದಾಗಿದೆ. ಹಾಗಾಗಿ ಈ ತಿಂಗಳಲ್ಲಿ ಸತ್ವ ಪರೀಕ್ಷೆ ಅಥವಾ ಅಗ್ನಿ ಪರೀಕ್ಷೆಗಳು ಬಹಳ ಇವೆ. ಮಧ್ಯೆ ಮಧ್ಯೆ ಕೆಲವೊಂದು ಸಣ್ಣ ಪುಟ್ಟ ಉತ್ತಮ ಫಲಗಳು ಚಂದ್ರನಿಂದ ಶುಕ್ರನಿಂದ ಸಿಗಲಿವೆ. ಇವೆಲ್ಲ ಗಮನದಲ್ಲಿಟ್ಟುಕೊಂಡು ನೀವು ದೋಷ ನಿವಾರಣಾರ್ಥವಾಗಿ ವಿಶೇಷವಾಗಿ ನಿಮ್ಮ ಕುಲದೇವತೆಯನ್ನು ಇಷ್ಟ ದೇವತೆ ಪ್ರಾರ್ಥನೆ ಮಾಡೋದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ, ಶಿವ ಅಥವಾ ಈಶ್ವರನ ಭಕ್ತಿ ಮಾಡ್ಬೋದು, ವಿಷ್ಣು ನಾರಾಯಣನ ಭಕ್ತಿ ಮಾಡ್ಬೋದು, ದೇವಿ ಅಥವಾ ಅಮ್ಮನವ್ರ ಭಕ್ತಿ ಮಾಡ್ಬೋದು, ಅಥವಾ ನಿಮ್ಮ ಗ್ರಾಮ ದೇವನೋ ಅಥವಾ ಇಷ್ಟ ದೇವರನ್ನು ಅದರೆಲ್ಲ ಸ್ತೋತ್ರಗಳನ್ನು ಅಷ್ಟೋತ್ತರಗಳನ್ನು ಪಠನೆ ಮಾಡೋದು, ನವಗ್ರಹಗಳ ಅಷ್ಟೋತ್ತರ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಶ್ಲೋಕ ಅಂತಿರುತ್ತೆ, ಅವನ್ನೆಲ್ಲ ಪಠನೆ ಮಾಡ್ಬೋದಾಗಿದೆ. ದಾನ ಧರ್ಮದ ಆಸಕ್ತಿಗಳು ನವಗ್ರಹದ ಧಾನ್ಯವನ್ನಾಗಲಿ ಅದು ಇನ್ನಿತರ ಯಾವುದೇ ರೀತಿಯ ಸಪಾತ್ರರಿಗೆ ದಾನಗಳನ್ನು ಕೊಡೋದಾಗಲಿ, ದೇವರುಗಳ ಸಂದರ್ಶನ ಮಾಡೋದಾಗಲಿ ಮಾಡ್ಬೋದು. ನವಗ್ರಹಗಳ ಪ್ರದಕ್ಷಿಣೆ, ಅರಳಿ ಮರದ ಪ್ರದಕ್ಷಿಣೆ ಮುಂತಾದ ಸರಳವಾದ ಉಪಾಯಗಳಿಂದ ನಿಮ್ಮ ಒಂದು ದೋಷವನ್ನು ಕಳೆದುಕೊಳ್ಬೋದಾಗಿದೆ. ಎಲ್ಲ ವಿಚಾರದಲ್ಲಿ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕಾಗುತ್ತೆ. ಮಾರ್ಚ್ ತಿಂಗಳಲ್ಲಿ ಕಟಕ ರಾಶಿಯವರು, ಎಲ್ಲ ಕಟಕ ರಾಶಿಯವರಿಗೆ ನವಗ್ರಹಗಳ ಕೃಪೆಯಿಂದ ಭಗವಂತನ ಆಶೀರ್ವಾದದಿಂದ ಆಯುರಾರೋಗ್ಯ ಶಕ್ತಿ ಜಯಬಲ ಸಿದ್ಧಿಯಾಗಲಿ. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.